ನೋಡ್ರಿ ಹಳ್ಳಿ ಕಡೆಗೆ ಈ ಒಂದು ಈ ನಮ್ಮ ಸಮೃದ್ಧಿ ಈಗ. ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಟೈಮ್ ಇವಾಗ ಎಂಟು ಗಂಟೆಗೆ ಅದ್ರಿ. ಈಗ ವ್ಲಾಗ್ನ ಸ್ಟಾರ್ಟ್ ಮಾಡೇನ್ರಿ. ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಎಲ್ಲಾರ್ದು ಜಳಕ ಆಗ್ಯದ, ಚಹಾ ಆಗ್ಯದ, ಎಲ್ಲ ಆಗ್ಯದ್ರಿ. ಈಗ ಇವತ್ತಂತಂದ್ರೆ ಒಂದೆರಡು ರೆಸಿಪಿಗಳು ಶೇರ್ ಮಾಡ್ಕೋಬೇಕಂತಂದೇನ್ರಿ. ಯಾಕಂದ್ರೆ ಭಾಳ ಅಂದ್ರೆ ಭಾಳ ಬಿಸಿಲು ರೀ ನಮ್ಮ ಕಡೆಗಂತೂ. ಕಲಬುರ್ಗಿ ಸೈಡ್ ಅಂತೂ ಹೇಳಂಗೆ ಇಲ್ರಿ, ಅಷ್ಟೊಂದು ಬಿಸಿಲು ಅದ ರೀ. ಹಾಗಾಗಿ ಈ ಬಿಸಿಲ್ನಾಗ ತಂಪಾಗಿರುವಂಥ ಎರಡು ರೆಸಿಪಿ ರೀ. ಈ ರೆಸಿಪಿಗಳ ಇಂಥ ಬ್ಯಾಸ್ಗೆ ಟೈಮ್ನಾಗ ಮಾಡಲೇಬೇಕು ರೀ. ಅದಕ್ಕೆ ನಾನು ಈ ಎರಡು ರೆಸಿಪಿನ ಶೇರ್ ಮಾಡ್ಕೊಳತ್ತೀನಿ ರೀ ಒಂದೇ ವಿಡಿಯೋದೊಳಗೆ. ಅದು ಭೀ ಚಿಕ್ಕದಾಗಿ ಶೇರ್ ಮಾಡ್ಕೊಳತ್ತೀನಿ ರೀ. ನೀವು ಕೂಡ ಒಂದು ಸರ್ತಿ ಟ್ರೈ ಮಾಡಿರಿ. ಇಲ್ಲಿ ನೋಡ್ರಿ ಸಮ್ಮು ಚೆನ್ನಮ್ಮ ಸಮೃದ್ಧಿ ಆಟ ಆಡಕತ್ತಾರ. ನಾನು ವಯಸ್ಸವ್ರು ಕೊಡ್ಬೇಕೈತ್ರಿ, ಯಾಕಂದ್ರೆ ಬಾಜು ಮ್ಯೂಸಿಕ್ ಇತ್ತು ರೀ. ಹಾಗಾಗಿ ನಾನು ವಯಸ್ಸವ್ರು ಕೊಡಕತ್ತೀನಿ. ಯಾಕಂದ್ರೆ ಮ್ಯೂಸಿಕ್ ಇತ್ತಂದ್ರೆ ಕಾಪಿರೈಟ್ ಕ್ಲೇಮ್ ಬರ್ತಲ್ರಿ, ಹಾಗಾಗಿ ನಾನು ವಯಸ್ಸವ್ರು ಕೊಡ್ಬೇಕಾಗ್ತದ. ಇಲ್ಲಿ ನೋಡ್ರಿ ಇವ್ರ ಆಟ ಆಡ್ಕತ್ತಾರ. ಮತ್ತು ಇಲ್ಲೇ ಒಂದು ಕಲ್ಲಂಗಡಿ ಹಣ್ಣು ಕಟ್ ಮಾಡ್ಕೊಟ್ಟಿನಿ ರೀ. ಮುಂಜಾನೆ ಮುಂಜಾನೆ ಕಲ್ಲಂಗಡಿ ಹಣ್ಣು ತಿನ್ಲಕತ್ತಾರ ನೋಡ್ರಿ. ಮುಂಜಾನೆ ಹತ್ತ ಬೇಕಂದ್ರು ರೀ ಅವ್ರ, ಮಧ್ಯಾಹ್ನ ಕಡೆ ತಿನ್ನಕತ್ತೀರಿ ಅಂದ್ರೆ ಈಗ ಬೇಕಂದ್ರು, ಅದಕ್ಕೆ ಕಟ್ ಮಾಡ್ಕೊಟ್ಟಿನಿ ರೀ. ಮುಂಜೆ ಮುಂಜಾನೆ ಚೆನ್ನಮ್ಮ ಸಮ್ಮು ಕಲ್ಲಂಗಡಿ ತಿನ್ಲಕತ್ತಾರ. ಸಮೃದ್ಧಿ ಅಂತೂ ಮನ್ಕೊಂಡಾಳ ಜೋಳಿಗಿದಾಗ, ಅವ್ರ ಅಜ್ಜಿ ತುಗ್ಲಿಕತ್ತಾಳ್ರಿ ಸಮೃದ್ಧಿಗೆ. ಈಗ ನೋಡ್ರಿ ಒಂದ ಬಗಣಿ ಇಟ್ಟೀನಿ ರೀ. ಬಗಣಿ ಬಿಸಿ ಆಗ್ಯದ. ಇದಕ್ಕೀಗ ಎಣ್ಣೆ ಹಾಕೊಲಿಕತ್ತೀನಿ. ಒಂದು ಚಮಚ ಆಗೋಷ್ಟು ಎಣ್ಣೆ ಹಾಕೊಂಡೀನಿ ರೀ. ಈ ಎಣ್ಣೆ ಇವಾಗ ಬಿಸಿ ಆಗ್ಬೇಕ್ರಿ. ಇದಕ್ಕೆ ಸಾಸ್ವಿ ಮತ್ತು ಜೀರಿಗೆ ಎರಡು ಮಿಕ್ಸ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಹಾಕೊಂಡೀನಿ. ಈಗ ಸಾಸ್ವಿ ಎಲ್ಲ ಚಟಪಟ ಅಂತೇಳಿ ಸಿಡಿಬೇಕ್ರಿ. ನೋಡ್ರಿ ಅವಾಗ ಹೆಂಗೆ ಹೊಂಟದ್ರಿ ಸಾಸ್ವಿ ಚಟಪಟ ಅಂತ ಸಿಡಿಯೋದ. ಈ ಟೈಮ್ನಾಗ ಉಳ್ಳಾಗಡ್ಡಿ ನೋಡ್ರಿ, ಈ ರೀತಿ ಉದ್ದುದ್ದಕ್ಕೆ ಉಳ್ಳಾಗಡ್ಡಿ ಈ ರೀತಿ ಕಟ್ ಮಾಡ್ಕೊಂಡ ತೊಗೊಂಡೀನಿ ರೀ ನಾನು. ಇದು ಒಂದು ಗಂಗಳ ಉಳ್ಳಾಗಡ್ಡಿ ತೊಗೊಂಡೇನಿ ರೀ ನಾನು. ಅಂದ್ರೆ ಉಳ್ಳಾಗಡ್ಡಿ ಪಲ್ಯ ಅಂದ್ಮೇಲೆ ಉಳ್ಳಾಗಡ್ಡಿ ಜಾಸ್ತಿ ಬೇಕಲ್ರಿ, ಅದಕ್ಕೆ ಈಗ ಈ ಉಳ್ಳಾಗಡ್ಡಿನ ಇದಕ್ಕೆ ಹಾಕೊಂಬಿಡೋದು. ಶುರು ಆಯ್ತು. ಈ ಉಳ್ಳಾಗಡ್ಡಿ ಹೆಂಗೆ ಫ್ರೈ ಆಗ್ಬೇಕಂತಂದ್ರೆ ಈ ಕಡೆ ಗೋಲ್ಡನ್ ಕಲರ್ನು ಆಗಿರ್ಬಾರ್ದ್ರಿ, ಈ ಕಡೆ ಹಸಿ ಬಿಸಿನೂ ಇರ್ಬಾರ್ದ್ರಿ. ಆ ರೀತಿ ಫ್ರೈ ಮಾಡ್ಕೋಬೇಕು ನೀವು. ಸ್ವಲ್ಪ ಉಳ್ಳಾಗಡ್ಡಿ ಫ್ರೈ ಆಗ್ಲಕ್ಕ ಟೈಮ್ ತೋರಿಸ್ತೀರಿ, ಯಾಕಂದ್ರೆ ಬಕ್ಕುಳಷ್ಟು ಉಳ್ಳಾಗಡ್ಡಿ ಇರ್ತಾವಲ್ರಿ, ಹಾಗಾಗಿ ಒಂದು ಸ್ವಲ್ಪ ಜಾಸ್ತಿ ಟೈಮ್ ಬೇಕಾಗ್ತದೆ ಫ್ರೈ ಆಗಕ್ಕೆ. ಈಗ ಇವಾಗ ಫ್ರೈ ಆಯ್ತು ಉಳ್ಳಾಗಡ್ಡಿ ಎಲ್ಲ. ಉಳ್ಳಾಗಡ್ಡಿ ಅಂತ ಈ ರೀತಿ ಫ್ರೈ ಆಗ್ಯಾವ, ಕಾಣಿಸ್ತಿರ್ಬೋದ್ರಿ. ಈಗ ಉಳ್ಳಾಗಡ್ಡಿ ಎಷ್ಟು ಬಕ್ಕುಳು ಇದ್ದು ಆಗಳತ್ತ ಈಗ ನೋಡ್ರಿ ಎಷ್ಟು ಕಡಿಮೆ ಆಗ್ಯಾವ. ಈ ರೀತಿ ಆದ್ಮೇಲೆ ಇದಕ್ಕೆ ಏನೇನು ಹಾಕೊಳ್ಳೋದಂತ ನೋಡೋಣ. ಈಗ ಒಂದು ಸ್ವಲ್ಪ ಒಂದು ಕರ್ಬೇವಿನ ಸೊಪ್ಪು ಹಾಕೊಂಡಿನ್ರಿ. ಏನು ಏನು ಆಟ ಹಾಕ್ತಾರನು? ಏ ಹುಚ್ಚ, ಜರ ಜರ ಅಡ್ಡಿ ಸ್ವಲ್ಪ ಸ್ವಲ್ಪ ಇವು ಬರೀ ಕರ್ಬೇವು ಹಾಕ್ತ ಪಲ್ಯ ತುಂಬ ಸರಿ. ನಮ್ಮ ಸಮ್ಮು ಹಾಕೊಂಡ್ಬಿಡ್ತ ನೋಡ್ರಿ ಕರ್ಬೇವು.
ಈಗ ಇದಕ್ಕೆ ತಮ್ಮ ನೀನೇ ಸುವ ಕಡ್ಕೊಂಡ್ ಹೋಗಕ್ಕೆ ಯಾಕ ಪೂಜೆ ಮಾಡ್ತಾಕ ಇನ್ನೇ ಕರ್ಕೊಂಬರ್ಬೇಕು.
ಅಲ್ಲ.
ಸ್ವಲ್ಪ ಮೆಣಸಿನ್ಕಾಯಿ ರೀ, ಒಂದು ಅರ್ಧ ಖಾರ, ಒಂದು ವರಿ ಸ್ಪೂನ ಖಾರ ರೀ. ಹ್ಞೂ ಅಲ್ಲಿ ಅಜ್ಜಿ ಬಲಿ ಹೋಗ್ಬೇಕು.
ಬರ್ತೀನಿ.
ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಮನ್ಯಾಗ ರೆಡಿ ಮಾಡಿರೋಂಥ ಗರಂ ಮಸಾಲ, ಸ್ವಲ್ಪ ಧನಿಯಾ ಪುಡಿ, ಇದಿಷ್ಟು ಹಾಕಿ ಈಗ ತಿರುವಂತ ನೋಡ್ರಿ. ಈಗ ಇದಕ್ಕೆ ನೀರನ್ನು ಹಾಕೋಬೇಕು. ಹ್ಞೂ ಮುರ್ದಿದ ನೀರು ಹಾಕೊಂಡು ನೋಡ್ರಿ, ಇಷ್ಟು ನೀರು ಸಾಕು ಇದಕ್ಕೆ. ಇದಕ್ಕಿನ್ನ ಹಾಕೊಳ್ಳೋದು ರೀ, ಏನೇನು ಹಾಕೊಳ್ಳೋದು ಅಂತೇಳಿ ನೋಡಮ್ರಿ. ಈಗ ಇದು ಕುದಿಲತ್ತರಿ. ಈಗ ಕುದಿಲಕತ್ತಾಗ ಇದಕ್ಕೆ ನಾನಿಲ್ಲಿ ಸ್ವಲ್ಪ ಶೇಂಗಾ ಹಿಂಡಿ ರೀ, ಶೇಂಗಾ ಬೀಜ ಹುರ್ದ ಮಿಕ್ಸರ್ಗೆ ಹಾಕಿ ಇಟ್ಟಿದ್ದ ಶೇಂಗಾ ಹಿಂಡಿ ಹಾಕೊಂಡು ನೋಡ್ರಿ. ಈಗ ಇದು ತಿರುವಂತ ಒಂದು ಸ್ವಲ್ಪ ಈಗ ಒಂದು ಐದು ನಿಮಿಷ ಕುದ್ರ ಬ್ಯಾಸ್ಗಿ ಕಾಲದ ತಂಪು ತಂಪಾದ ಉಳ್ಳಾಗಡ್ಡಿ ಪಲ್ಯ ರೆಡಿ ಆಗ್ತದೆ ನೋಡ್ರಿ. ಹಳ್ಳಿ ಕಡೆಗೆ ಈ ರೀತಿ ಉಳ್ಳಾಗಡ್ಡಿ ಪಲ್ಯ ಭಾಳಷ್ಟು ಮಾಡ್ತಾರೆ ಬ್ಯಾಸ್ಗಿ ಟೈಮ್ನಾಗ ನೋಡ್ರಿ. ತಂಪ್ರಿ ಉಳ್ಳಾಗಡ್ಡಿ, ಹಾಗಾಗಿ ಬ್ಯಾಸ್ಗಿ ಕಾಲದಾಗ ಉಳ್ಳಾಗಡ್ಡಿ ಪಲ್ಯ ಸ್ವಲ್ಪ ಜಾಸ್ತಿನೇ ಉಣ್ಬೇಕ್ರಿ. ಮತ್ತು ರೊಟ್ಟಿ ಸಂಗಟ ಅದ್ರ ಸಂಗಟ ಉಳ್ಳಾಗಡ್ಡಿ ಜಾಸ್ತಿ ತಿನ್ಬೇಕ್ರಿ ಈ ಟೈಮ್ನಾಗ. ಈಗ ನೋಡ್ರಿ ಮಟ ಮಟ ಮಧ್ಯಾಹ್ನದಾಗ
ಅತ್ತ ಮತ್ತ ಮಂದರಾಗ ಬಿರಿಯಾನಿ ಕಲ್ಲಗರಿ ದೂಸ್
ಕಲ್ಲಂಗಡಿಕಾಯಿ ಜ್ಯೂಸ್ ಮಾಡ್ಬೇಕಂತ್ರಿ ನಮ್ಮ ಸಮ್ಮುಗ ಚೆನ್ನಮ್ಮಗ. ಅದಕ್ಕ ಕಲ್ಲಂಗಡಿಕಾಯಿ ಕಟ್ ಮಾಡಕತ್ತೀನಿ. ಸರಿ ಹ್ಮ್ ಒಂದ್ ಸ್ವಲ್ಪ ತೆಗಿಯ ಜ್ಯೂಸ್ ಮಾಡಕ್.
ಹಂಗ ಮಾಡ್ತದ.
ಹ್ಮ್ ಹೆಂಗಾರೆ ಮಾಡಿ ಜ್ಯೂಸ್ ಮಾಡ್ಕೊಟ್ರೆ ಸಾಕಿಲ್ಲ ನಿಮ್ಗೆ. ಜ್ಯೂಸ್ ಜ್ಯೂಸ್ ಅಲ್ಲ ಅವ್ರ ಒಂದೇ ಸಣ್ಣ
ಕಲ್ಲಂಗಡಿ ಜ್ಯೂಸ್.
ಕಲ್ಲಂಗಡಿ ಜ್ಯೂಸ್.
ನನ್ನ ಕಂಬಸಿಲೈತಿ ಬಾಳ ಅನ್ನ ಕುಳಿತೀನಿ. ಹ್ಞೂ, ಕಂಬಸಿಲೈತಿ ನನ್ನ ಕುರಿತ ಕಲ್ಲಗಡೆ ಕಲ್ಲಗಡೆ ಕಡೆ.
ನೀ ಕೈ ಕೈ ಹತ್ತು ಸರಿ. ಜ್ಯೂಸ್ ಮಾಡ್ಬೇಕಿನ ಅದ್ರಾಗ.
ನಾ ಇದಂಗ್ ಮಾಡ್ಬೇಕು ಆ ಕಲ್ಲಂಗಡಿದಾಗೆ.
ಸಣ್ಣ ಅಂತಂದು
ಒಳಗೆ ಇದಾಕೆ ಬರ ಕಲ್ಲಗಡಿ
ಸಣ್ಣ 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 ತಂದ್ಬಿಟ್ಟಾಳ.
ಇದಾಕೆ ಬ
ಅಲ್ಲಿದ್ದು ತೋರ್ಸ ಯಾ ತೊಗೊಂಬಂದ್ರ ತೊಗೊಂಬ.
ಹುಷಾರಾಗಿ. ಈಗ ಇಲ್ಲಿ ನೋಡ್ರಿ, ಇದು ಮಷಿನ್ ತೊಗೊಂಡು ಜ್ಯೂಸ್ ಮಾಡೋದ.
ಅಲ್ಲ ಕಾಲ ಕಾಲ
ಕಲ್ಲಗಡಿ ಜ್ಯೂಸ್, ಆ ಕಲ್ಲಗಡಿ ಜ್ಯೂಸ್,
ನುಡ್ಸತ್ ತಂದು ಕೊಡ್ತದ್ರಿ.
ಹುಷಾರಾಗಿ ಈಗ
ಕಲ್ಲಗಡಿ ಜ್ಯೂಸ್.
ಇದು ತಮ್ಮ ಈಗ ಸರಿ, ಅದು ಇದು ತಮ್ಮ ಬೋಣಿ ತಮ್ಮ ಬೋಣಿ ಹಾಕಮ್ಮ.
ಬೋಲೆ ತಮ್ಮ.
ನೀ ತಮ್ಮ ಅಕ್ಕ ಇದು ಮಾಡತ್ತ.
ಹೌದಾ?
ಹ್ಮ್ ಮ್ಯಾಗವಾ ನಿಕ್ಕಲ್ಲ.
ಹ್ಮ್ ಇಲ್ಲ, ನೀನು ತಗೋ.
ಜ್ಯೂಸ್ ಯಾರ್ಯಾರಿಗೆ ಬೇಕು?
ನಂಗ
ನನಗ
ಮಮ್ಮಿ ನಂಗ
ಸಮಯ ಅದು ಸರಿ.
ಸಣ್ಣ ಉಟ್ಕೋತೀಯ ಏನು
ಸಮಯ.
ಸರಿ, ಈ ಕಡೆ ಕುಂದ್ರಪ್ಪ.
ಸಣ್ಣ ಉಟ್ಕೋತ ನೋಡಿ ಇದು.
ಕುಂದ್ರ ನೀ ಇಲ್ಲ, ಜ್ಯೂಸ್ ಮಾ ಒಟ್ಟು ಮಾಡಿದ್ಮೇಲೆ ಕೊಡ್ಬೇಕು, ಕುಡಿಬೇಕು. ಎಲ್ಲರಿಗೆ ಕೊಟ್ಟ.
ನೋಡಿ ನಾ ಬಿಸಿಲದ ಅಂತೇಳಿ ಸಣ್ಣ ತಂದು.
ಹ್ಮ್ ಹುಷಾರಾಗಿ ಹಿಂಗೆ ಸರಿ, ನಾ ಮಾಡ್ತೇನೆ ಸರಿ, ನೀ ಮಾಡ್ತಕ್ಕ ಸೀದಾ ಕುಂದ್ರಿ.
ಓ ಓ ಹ್ಞೂ ಹಾಂ
ಮಮ್ಮಿ
ನಾ ಕೊಡ್ತೀನಿ ಕೂಣಿ.
ಹಾಂ.
ಮಮ್ಮಿ ನಲ್ಲ ಚಾಲು ಬರೋದು ಇದಕ್ಕ.
ಆಕಿಗೆ ಕಾಲು ಸುಟ್ಟ ಅಲ್ಲಿ ಹೋಲಕ ಕೆಲವರಾಗ
ಇದಕ್ಕೆ ನಾಳೆ ಚಾಲು ಮಾಡಬೇಕು.
ಹ್ಮ್
ಹ್ಮ್ ಹ್ಮ್
ಅಲ್ಲಿ ಕಾಲು ಸುಟ್ಟ ಹೋಗಾಗ ಅಲ್ಲಿ ಇರ್ತದ ಹಿಂಗೆ ತೊಗೊಂಬಂದ್ರೆ ತಂದು ಕೊಟ್ಟದು.
ಮಮ್ಮಿ ನಲ್ಲ ಚಾಲು ಬರೋದೆ.
ಹುಷಾರಾಗಿ ಸಾಮಾನ್ಯ ಹುಷಾರ.
ಅಲ್ಲಿ ಕೂಡ್ಲಕ್ಕ ಕಾಲು ಸುಡತ್ತದ.
ನಲ್ಲ ಚಾಲು ಬರೋದು, ನಲ್ಲ ಚಾಲು ಬರೋದು.
ನಾಳೆ ಚಾಲು ಮಾಡೋದ?
ಹ್ಮ್
ಕುಂದ್ರಸ ಕುಂದ್ರಸ, ನಾಳೆ ಬೇಕಂತಿದ್ದು ಚಾಲು ಮಾಡೋದ.
ಹ್ಞೂ.
ಹ್ಮ್ ನನಗೆ ಮಾಡ್ತದ.
ಹ್ಮ್
ಏ ತಳಗಾಗ್ತಾ ಇದು ಏ
ಏ ಸಮೃದ್ಧಿ, ಕಲ್ಲಂಗಡಿ ಹಣ್ಣಿಂದ ಇಷ್ಟ ಜ್ಯೂಸ್ ತೆಗ್ದಿದ್ದೇವ್ರಿ. ಈಗ ಇದು ಜ್ಯೂಸ ಸಪ್ರೇಟ್ ಮಾಡ್ಕೊಳಮ್ರಿ. ಇದು ನೋಡ್ರಿ, ಇದೆಲ್ಲ ಅದರಿನ ಬೀಜ ಆಗಿರ್ಬೋದು ಇವೆಲ್ಲ. ಇದು ಸಪ್ರೇಟ್ ಮಾಡ್ತೀನಿ ರೀ ಜ್ಯೂಸ್. ನೋಡ್ರಿ, ಈ ರೀತಿ ಫುಲ್ಲ ಖಾಲಿ ಮಾಡಿಬಿಟ್ಟಿನಿ.
ಮಮ್ಮಿ ನಾನು ಹೊಸ ಮಾಡ್ತೀನಿ. ಮಮ್ಮಿ
ಈಗ ಒಂದು ಚಾ ಸೋಸ ಚನ್ನಿ ತೊಗೊಂಡಿದ್ದೇವ್ರಿ. ಈಗ ಇದು ಜ್ಯೂಸ ಹಾಕಿ ಸೋಸಮ್ರಿ.
ಬಾ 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 ಅಮ್ಮ ಅಮ್ಮ ಅಮ್ಮ. ಈಗ ನಿಂದ್ರಲ್ಲ ಬಿಡವ್ವ.
ದೋಸ್ ಕುದುಸ್ ದೋಸ್ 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 ಕಲ್ಲಗರಿ ದೋಸ್ ನಂಗೆ ಅತ್ತೆ ಕಂಬಿದೆ ಕರ್ಕೊಂಡು ಹೋತಿ.
ಜ್ಯೂಸ್ ಜ್ಯೂಸ್ ಜ್ಯೂಸ್. ಹಾಂ, ನಿಂಗೆ ಕಲಬರಿ ಕರ್ಕೊಂಡು
ಏ ಹೊಂಟಾಳೆ.
ಈ ರೀತಿ ಸಪ್ರೇಟ್ ಮಾಡಿ ಸೋಸ್ಬೇಕ್ರಿ.
ಬಾ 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 ಅಪ್ ಕಪ್ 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 ಬಂದಿ.
ಇಲ್ವಾ ಇಲ್ವಾ ಕಲ್ಲಗರಿ ದೋಸ್ ಬರ ಮಮ್ಮಿ.
ಬರಲ್ಲ.
ಕಲಗರಿ ದೋಸ್ ಕಲಗರಿ ದೋಸ್.
ಏಯ್
ಕಲ್ಲಂಗಡಿಕಾಯಿ ಜ್ಯೂಸ್ ರೆಡಿ ಆಗ್ಯದ ಸೂಪರ್ ಆಗಿ.
ಮಗನಾಗಿದ್ದಾರೆ ಚೆನ್ನಾಗಿದ.
ವಾವ್ ನೋಡ್ರಿ,
ಔಚ್
ವಾವ್ ನಮ್ಮ ಚೆನ್ನಮ್ಮ ಸಮೂ ಕಾಯ್ಲಿಕತ್ತಾರ ಜ್ಯೂಸಿನ ಸಲ್ಯಾಕ, ಹೌದ್ಲಾ?
ಸಾ ಹ್ಮ್ ದೋಸ್ ಮಗಂಬೆಸ್ ಮಮ್ಮಿ
ನೋಡ್ರಿ ಬಿಸಿಲ್ನ್ಯಾಗ ಸುಡ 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 ಬಿಸಿಲ್ನ್ಯಾಗ ತಂಪು ತಂಪಾದ ಕಲ್ಲಂಗಡಿ ಜ್ಯೂಸ್ ರೀ. ಇದ್ರೊಳಗೆ ಒಂದು ಸ್ವಲ್ಪ ಬರಪದ ಹಾಕೊಂಡು ಕುಡಿದ್ರೆ ಭಾರಿ ಮಸ್ತ್ ಇರ್ತದೆ ರೀ.
ನಂಬೊಕ್ಕಲ ಮನಸ್
ಆದ್ರೆ ಏನು ಮಾಡೋದ್ರಿ, ನಮ್ಮ ಮನ್ಯಾಗಂತೂ ಫ್ರಿಜ್ ಇಲ್ಲ, ಚಾಲ್ತಪ್ಪ ಫ್ರಿಜ್ ಇಲ್ಲ, ಹಾಗಾಗಿ ಬರಪ್ನೂ ಇಲ್ಲ. ಮತ್ತು ಎಲ್ಲರ ಊರಾಗಿದ್ರ ಯಾರ ಮನ್ಯಾಗಾರ ಫ್ರಿಜ್ನಾಗ ಇಸ್ಕೊಂಬರ್ಬೋದು.
ಮನಸ್.
ಇಲ್ಲಿ ಹೊಲ್ದಾಗ ಏನು ಮಾಡೋದು ಹೇಳ್ರಿ. ಒಳಗಿದ್ದವ್ರಿಗೆ ಫ್ರಿಜ್ ಇರ್ತಾವ, ಬೇರೆದ್ರ ಮನ್ಯಾಗಾರ ಫ್ರಿಜ್ನಾಗ ಒಂದು ಸ್ವಲ್ಪ ನೀರು ಕೊಟ್ರೆ ಬರಪ್ ಮಾಡಿಕೊಡ್ತಾರ, ಹಾಕ್ಬೋದ್ರಿ. ಆದ್ರೆ ನಾವು ನೋಡ್ರಿ ಹಿಂಗೆ ಕುಡ್ಲಿಕತ್ತೀವ್ರಿ.
ಏಯ್
ಆದರೂ ಕೂಡ ಕಲ್ಲಂಗಡಿ ಹಣ್ಣಿನ ಜ್ಯೂಸ್ ಅಲ್ರಿ, ತಂಪಾಗಿರ್ತದೆ ಬಿಸಿಲ್ನ್ಯಾಗ.
ಚೆನ್ನ ಆ ತೋಲದ ಬಾರಿ ಬಾರಿ
ಅಜ್ಜಿಗೆ ಒಂದು ತಂಗಿಗೆ ಒಂದು ಕೊಟ್ಟು ಬಾವ.
ಚಾಲಕತ್ತಾಳ.
ಈಗ ನೋಡ್ರಿ ನಾನು ಕಲ್ಲಂಗಡಿದ ಒಂದ ಬಟ್ಲಾ ಮಾಡ್ಕೊಂಡಿನ್ರಿ, ಅದ್ರೊಳಗೆ ನಾನು ಜ್ಯೂಸ್ ಕುಡಿತೀನಿ. ಸಮೃದ್ಧಿ ಅಂತ ಅಜ್ಜಿ ಒಲ್ ಕೊಡು, ಕುಡಿದ್ರ ಕುಡಿಸ್ತಾ, ಕುಡ್ಲಿಕ್ಕಿಲ್ಲ. ನೋಡ್ರಿ ಕಲ್ಲಂಗಡಿ ಜ್ಯೂಸ್ ಕುಡಿಯಮಂತ ಬರ್ರಿ, ಮಸ್ತ್ನಾಗ್ಯದ. ಈ ನಮ್ಮ ಸಮೃದ್ಧಿ ಈಗ ಭಾಂಡೆ ತೊಳಿಲಿಕತ್ತಾಳ್ರಿ. ಇಲ್ಲ ಹೋಯ್ ಸಮೃದ್ಧಿ, ಭಾಂಡೆ ತೊಳಿತ್ರಿ.
ಹಾಯ್
ಹಾಯ್ ಹಾಯ್ ಹಾಯ್ ಬಂಗಾರಿ.
ಟಾಟಾ
ಬಾಯ್ದಾಗ ಬಟ್ಟೆ ಇಟ್ಕೊಂಡು ಕೂತು ಚನ್ನಿ ಅದೊಂದು ಬೋಣ್ ಇಟ್ಕೊಂಡು ಹಾಯ್ ಮಾಡಮ್ಮ.
ಬಾಯ್.
ಹಾಯ್
ಮೂಗಿ ಹತ್ತಿಗಲ್ಲ.
ಏಯ್ ಸಮೃದ್ಧಿ ಹಾಯ್ ಮಾಡು. ಹಾಯ್ ಯಾಕಿಲ್ಲ ಹುಡ್ಗ, ಕಿಲ್ಲ ಹುಡ್ಗ, ಈ ಕಡೆ ಹುಡ್ಗ ನಂಗೆ ಹಾಯ್ ಹಾಯ್ ಮಾಡ್, ಪಟ್ ಪಟ್ ಪಟ್ನೆ ಮಾಡ ಹಾಯ್.
ಆಯ್ ಮಾಡ ಆಯ್ ಮಾಡ.
ಹ್ಞೂ ಹಾಗೆ ಹಾಯ್.